ಸೆಲೆಬ್ರೇಷನ್ ನೋಡ್ತಾ ಇದ್ದೀರಾ, ಕಣ್ ತುಂಬಿಕೊಳ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದ ಯಾವ ಪೇಜ್ ತೆಗೆದ್ರೂ ಕೂಡ ಫುಲ್ ಸೆಲೆಬ್ರೇಷನ್ನೇ ಇದೆ. ಈ ಸೆಲೆಬ್ರೇಷನ್ ಇನ್ನೂ ಕಂಟಿನ್ಯೂ ಆಗತ್ತೆ. ಸೊ ಪ್ರತೀಕ್, ಇಲ್ಲಿರ್ಬೇಕಿತ್ತು ಅಂತ ಅನ್ನಿಸ್ತಿದ್ಯಾ?
100% ರೀ, ಭಾಳ ಮಿಸ್ ಆಗತೈತಿ ಊರೆಲ್ಲ. ಇದ್ರೆ ಒಳ್ಳೆ ಮಜಾ ಮಾಡ್ಬೋದಿತ್ತಂತ.
ಓಕೆ, ಸೊ ಅಲ್ಲಿ ಕನ್ನಡಿಗರು ಡೆಫಿನೆಟ್ಲಿ ಇರ್ತಾರೆ. ಅವ್ರ ಸೆಲೆಬ್ರೇಷನ್ಸ್ ಹೆಂಗಿದೆ?
ಕನ್ನಡಿಗರಷ್ಟೇ ಅಲ್ಲ ರೀ, ಇಲ್ಲಿ RCB fans ತುಂಬಾ ಇದಾರೆ. ವಿರಾಟ್ ಕೊಹ್ಲಿ ಫ್ಯಾನ್ಸ್ ಬಹಳ ಜಾಸ್ತಿ ಇದಾರಲ್ಲ, ಸೊ RCB fans ಜಾಸ್ತಿನೇ. ಈಗ ಆಸ್ಟ್ರೇಲಿಯಾ ಅಲ್ಲಿ ಯಾವ ಫ್ರಾಂಚೈಸಿ ಎಲ್ಲರ್ಕಿಂತ ಫೇಮಸ್ ಅಂತ ಕೇಳಿದ್ರೆ RCBನೇ ಫಸ್ಟ್ ಬರೋದು. ಸೊ ನಮ್ಗೆ ಆಫೀಸ್ ಒಳಗೂ ಲಾಗಿನ್ ಮಾಡಿದ್ಮೇಲೂ ಎಲ್ಲ RCB ಗೆದ್ದಿದಾರಂತ ಕಂಗ್ರಾಚುಲೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ.
ಸೊ ನೀವು ಇಲ್ಲಿದ್ದಂಗೆ ಇದೆ ಅಲ್ಲಿ.
ಹೌದ್ರಿ, 100%. ಬಟ್ ಏನೇ ಇದ್ರು ಫ್ರೆಂಡ್ಸ್ ಫ್ಯಾಮಿಲಿ ಮಿಸ್ ಆಗುತ್ತೆ, ಅವ್ರ ಜೊತೆ ಸೆಲೆಬ್ರೇಷನ್ ಮಾಡೋದೇ ಬೇರೆ. ಸೊ ಅದೊಂದು ಖಂಡಿತ ಮಿಸ್.
ಆ್ಯಂಡ್ ಇವತ್ತು ಬೆಂಗಳೂರಿಗೆ ಬರ್ತಾ ಇದೆ ಟೀಮು. ಬೆಂಗಳೂರಿನಲ್ಲಿ ವಿಕ್ಟ್ರಿ ಪರೇಡ್ ಇರತ್ತೆ. 18 ವರ್ಷ ಪ್ರತೀಕ್, 18 ವರ್ಷದ ನಂತರ ಒಂದು ವಿಕ್ಟ್ರಿ ಪರೇಡ್ ಬೆಂಗಳೂರಿನಲ್ಲಿ ಇವತ್ತಿರತ್ತೆ.
ಹೌದು, 100 ಇದು ಎಲ್ಲ ಚೆನ್ನಾಗೇ ಇರುತ್ತೆ ಅಂತ ಫುಲ್ ಪ್ರಕಾಶ್ ಅವ್ರು ಹೇಳ್ದಂಗೆ ಎಲ್ಲ ಮಸ್ತ್ ಅರೇಂಜ್ಮೆಂಟ್ ಆಗಿದೆ ಎಲ್ಲಾ ಊರಲ್ಲೂ. ಸೊ ಸೆಲೆಬ್ರೇಷನ್ ಅಂತೂ ನಿಲ್ಲಲ್ಲ, ಇವತ್ತು ರಾತ್ರಿ ಇಡೀ ಹೋಗೇ ಹೋಗುತ್ತಂತ.
ಅದೇ ಹೆಂಗೋ ಪ್ರಕಾಶ್ ಅವರು ಇದ್ದಾರೆ, ನೀವು ಕೂಡ ನಿಮ್ಮ ಭಾಷೆಯಲ್ಲಿ ಒಂದ್ಸಲ ಒಂದು ಒಂದು ವಿಶ್ ಮಾಡ್ಬಿಡಿ ಅಲ್ಲ ಪ್ರತೀಕ್.
ವಿಶ್ ಅಂದ್ರೆ ಏನ್ರಿ, ನಮಗೂ 18 ವರ್ಷದಿಂದ ನೋಡೇ ನೋಡಿದ್ವಿ, ಬಾಳ ಕ್ಲೋಸ್ ಬರಾತಿದ್ರು. ಸೊ ಅಷ್ಟು ಚೆನ್ನಾಗ್ ಆಡಿನು ಯಾವಾಗ ಗೆಲ್ತೀವಿ ಯಾವಾಗ ಗೆಲ್ತೀವಿ ಅನ್ಸ್ತಿತ್ತು. ಸೊ ಗೆದ್ದಿದ್ ಎಲ್ಲಾರ್ಗುನು ಖುಷಿ. ಆದ್ರೂ ನಾನು ಹೇಳ್ದಂಗೆ ಇದು ಈ ಟೀಮ್ ಒಂದ್ ವರ್ಷ ಅಲ್ಲ, ಈಗ ನೆಕ್ಸ್ಟ್ 3-4 ಇಯರ್ಸ್ ಒಳ್ಳೆ ಪ್ರದರ್ಶನ ಬಂದೇ ಬರುತ್ತೆ. ಸೊ ಎಲ್ಲರಿಂದ ಖುಷಿ, ನಮಗೂ RCB ಟೀಮಿಗೆ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ಬೋದು.
<laughs> ಲವ್ಲಿ. ಪ್ರಕಾಶ್ ಅವರೇ, ಪ್ರತೀಕ್ ವಿಶ್ ಮಾಡಿದ್ದನ್ನ ನೀವು ನೋಡಿದ್ರಿ. ಇನ್ನೂ ಒಂದು 3-4 ವರ್ಷ ಗ್ಯಾರಂಟಿ ಹಿಂಗಿದ್ದೆ ಒಂದು ಸೆಲೆಬ್ರೇಷನ್ ಬರುತ್ತೆ ಅಂತ ನಿಹಾಲು ಮತ್ತೆ ರವಿ ಅವರು ಅದನ್ನ ಎಂಡೋಸ್ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲರೂ ಯಂಗ್ಸ್ಟರ್ಸ್ ಇದ್ದಾರೆ, ಯಾರು ರಿಟೈರ್ಮೆಂಟ್ ಮೋಡಲ್ಲಿ ಇಲ್ಲ. ಡೆಫಿನೆಟ್ಲಿ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಇನ್ನೂ ಒಂದು 3-4 ವರ್ಷ ಅಂತೂ ತೊಂದರೆ ಇಲ್ಲ.
ಹೌದ್ರಿ ಮೇಡಮ್, ನಮಗ ಒಂದ್ ದೊಡ್ಡ ಚಿಂತೆ ಏನಿತ್ತಂದ್ರಿ, ಇವತ್ತ RCB cup ಗೆಲ್ತಂದ್ರ ಈ ಕಡೆ ಒಂದ್ ಕಡೆ ಎಲ್ರಿ ವಿರಾಟ್ ಕೊಹ್ಲಿ ಅವ್ರ ಗ್ಯಾಪ್ನ್ಯಾಗ ನಾನು ಇನ್ ಸಾಕಪ್ಪ ಆಡಂಗಿಲ್ಲ, ಇದಕ್ಕಿಂತ ದೊಡ್ಡ ಖುಷಿ ಇನ್ನೇನೈತಂತ ಆಫರ್ನ್ಯಾಗ ಎಲ್ರ ಅವ್ರು ರಿಟೈರ್ಮೆಂಟ್ ಕೊಟ್ಟಿದ್ರಂದ್ರ ಈ ಕಡೆ ಖುಷಿ ನಾವು ಸಂಭ್ರಮ ಮಾಡ್ಬೇಕು, ಈ ಕಡೆ ಕೂತ್ ಅಳಬೇಕು, ಎರಡು ನಮಗ್ ತಿಳಿಯಂಗಿಲ್ರಿ.
ಹಾ.
ಅದಕ್ಕ ಅವ್ರು ಅದಟ್ ಹೇಳಿಲ್ಲ, ಅದ ನಮಗ್ ಬಾಳ ಖುಷಿ ಆತು. ಇನ್ನ ಈ ಅಣ್ಣಾರ್ ಹೇಳ್ದಂಗ ಇನ್ 2-3 ವರ್ಷನಾಗ ಇನ್ನ 2 ಕಪ್ ಹೊಡಿತೀವ್ರಿ, ಇನ್ನು ಬಿಡಂಗಿಲ್ರಿ, ಇನ್ನು ಹೊಡ್ಕೊತಾ ಹೋಗೋದ್ರಿ ಕಪ್ ಇನ್.
ನಿಹಾಲ್, ಡೆಫಿನೆಟ್ಲಿ ಎಲ್ರಿಗೂ ಅದೊಂದು ಡೌಟ್ ಇತ್ತು, ಭಯಾನೂ ಇತ್ತು. ತುಂಬ ಜನ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ RCB match ಶುರು ಆಗೋದಕ್ಕೆ ಮುಂಚೆನೂ ಹೇಳ್ಕೊಂಡಿದ್ರು, ಎಲ್ಲಿ ರಿಟೈರ್ಮೆಂಟ್ ಕೊಟ್ಬಿಡ್ತಾರೋ ಕೊಹ್ಲಿ ಇದಾದ ಮೇಲೆ ಅಂತ. ಆ್ಯಂಡ್ ಅದೊಂದು ಪ್ರೆಷರು ಇತ್ತು. ಅಂದರೆ ಇನ್ ಕೇಸ್ ಇವಾಗ ಗೆಲ್ಲಿಲ್ಲ ಅಂದರೆ ಮುಂದೆ ಕೊಹ್ಲಿ ಯಾವಾಗ ರಿಟೈರ್ಡ್ ಆಗ್ತಾರೋ ಗೊತ್ತಿಲ್ಲ, ಅವರಿಗೆ ಕಪ್ಪೇ ಇಲ್ದಿದ್ದಂಗೆ ಆಗ್ಬಿಡುತ್ತೆ ಅಂತ.
ಖಂಡಿತ ಇವಾಗ ಟೆಸ್ಟ್ ರಿಟೈರ್ಮೆಂಟ್ ಕೊಟ್ಟಿರೋದ್ರಿಂದ ಅವರು ಫುಲ್ ಇಯರ್ ಅಷ್ಟೊಂದು ಆ ಕ್ರಿಕೆಟ್ ಆಡ್ತಾ ಇರಲ್ಲ. ಸೊ ಅವರು ಇನ್ನೊಂದು ಏನಂದರೆ ಫ್ರೆಶ್ ಆಗಿರ್ತಾರೆ. ಈ ಬರೀ ಒನ್ ಡೇ ಫಾರ್ಮೆಟ್ ಮಾತ್ರ ಆಡ್ತಾ ಇದ್ದಾರೆ. ಸೊ IPL fresh ಆಗಿ ಬರ್ತಾರೆ. ಇನ್ನೊಂದು 4-5 ವರ್ಷ ನನ್ನ ಪ್ರಕಾರ ಆಡೇ ಆಡ್ತಾರೆ ಅವರು.
ಆರಾಮಾಗಿ ಆಡ್ತಾರೆ.
ಖಂಡಿತ
Virat is an emotion. ನೀವು RCB fans ಎಷ್ಟು ಜನ ಇದ್ದಾರೋ, ಕೊಹ್ಲಿ ಫ್ಯಾನ್ಸ್ ಎಷ್ಟು ಜನ ಇದ್ದಾರೋ, ಅವರೆಲ್ಲರೂ RCB fans. ಈಗ ನಮ್ಮ ಜೊತೆ ಪ್ರತೀಕ್ ಹೇಳಿದ್ರು, ಮತ್ತೆ ಪ್ರಕಾಶು ಹೇಳಿದ್ರು, ಆಮೇಲೆ ಹೈದರಾಬಾದ್ ವಿಜುವಲ್ಸ್ ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ಭಾಗದ ವಿಜುವಲ್ಸ್ ನೋಡ್ತಾ ಇದ್ವಿ. RCB ಮತ್ತು ವಿರಾಟ್ ಕೊಹ್ಲಿ ಎಂಥ ಎಮೋಷನ್ ಇದು.
ಈಗ ಅವರು ಮಾತಾಡಿದ್ಮೇಲೆ ನನಗೂ ನಾನು ಉತ್ತರ ಕರ್ನಾಟಕದವ್ರಿ. ಭಾಳ ಚಲೋ ಆಡಿದ್ರು ಬಿಡ್ರಿ. ಯಾಕಂದ್ರೆ ಈ ಯುದ್ಧನ 18 ವರ್ಷದ ಯುದ್ಧನ ಮುಗೀತು, ನಾವು ಮುಗಿದು ಸಂಭ್ರಮ ಮಾಡಕತ್ತಾರ ಅಂತ ಅನಿಸ್ತು ನನಗೆ. ಅವ್ರ ಇನ್ಸ್ಪಿರೇಷನ್ ಈಗ ಇಷ್ಟು ಅವ್ರು ಮಾತಾಡಕತ್ರ ಹಂಗೆ ನಾನು ಬಿಜಾಪುರ, ನಾವು ನಮಸ್ಕಾರ ರೀ ಸರ, ನಾನು ಮುದೋಣವ್ರಿ,
ನಮಸ್ಕಾರ ಸರ್, ನಮಸ್ಕಾರ.
ಪ್ರಕಾಶ್.
ನಮಸ್ಕಾರ ರೀ. ನೀವು ಭಾಷಣ ಮಾಡೋದಕ್ಕೆ ನಾನು ಚೇಂಜ್ ಮಾಡಿಬಿಟ್ಟೆ.
ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಭಾಳ ಚಲೋ ಮಾತಾಡಿದ್ರಿ.
Thank you sir.
Emotion carry ಆಗೈತೆ. ಯಾಕಂದರೆ RCB ಫ್ಯಾನ್ಸಿಂದ ಫ್ಯಾನ್ ಬೇಸ್ ಇದೆಯಲ್ಲ, ಅದೇ ಒಂದು ಸ್ಟ್ರೆಂತ್.
ಹ್ಮ್
ಅವ್ರು ಮ್ಯಾಚ್ ಸೋಲಿ ಗೆಲ್ಲಿ ಅವ್ರ ಹಿಂದೆ ಅದಾರ, ಅವ್ರು ಗೆದ್ರು ಹಿಂದಾರ, ಸೋತ್ರು ಹಿಂದಾರ, ಒಟ್ಟು ಅವ್ನು ಬಿಟ್ಕೊಟ್ಟಿಲ್ಲ.
ಹ್ಮ್
ಈ ಸಲ ಹೊಡಿತಾನೆ, ಇದಲ್ರಿ ಮುಂದೆ ಹೊಡಿತಾರೆ, ಹೊಡೆದ ಹೊಡಿತಾರೆ. ಸೊ ಹಂಗೆ ಹಂಗೆ ಅನ್ಕೋತ ಬಂದರು. ಆ ಒಂದು ಎನರ್ಜಿನ ಅವ್ರಿಗೆ ಟೀಮ್ಗೆ ಕೊಡ್ತಾನೆ ಹೋದರು ನಮ್ಮ ಫ್ಯಾನ್ಸು.
ಹ್ಮ್ ಹ್ಮ್
ಸೊ ಇನ್ನೂ ವರ್ಷ ವರ್ಷ ಜಾಸ್ತಿ ಆದರೆ ಹೊರತು ಕಮ್ಮಿ ಆಗಲಿಲ್ಲ.
ಹ್ಮ್
ಸೊ ಅವೆಲ್ಲರ ಫ್ಯಾನ್ಸ್, ಎಲ್ಲ ಸ್ಟ್ರೆಂತನೇ ಈ ಟೀಮ್ಗೊಂದು ಬಲ ಬಂತು. At the same time numbers also matters. 18, 8 + 1 9, 3ನೇ ತಾರೀಕು ಆಡ್ ನಂಬರ್, ಇದು ಆಡ್ ನಂಬರ್.
hmm.
ಸೊ 3ನೇ ತಾರೀಕು ಮ್ಯಾಚ್ ಆಯಿತು, ಅದು ಸ್ವಲ್ಪ ನಾನು ನಂಬ್ತೀನಿ.
ನೀವು ನಂಬ್ತೀರಾ ಅದನ್ನ? ನಿನ್ನೆ ಇಡೀ ದಿನ ಎಲ್ಲರೂ ಹೇಳಿದ್ದಾರೆ ಇದನ್ನ.
ಸೊ ನಾನು I believe that.
O
So 3 9, so 18 ವರ್ಷ. ಸೊ ಅದೇ ಟೈಮ್ ಕೂಡ ಬರಬೇಕು ಅಂತ ಹೇಳ್ತಾರಲ್ಲ, ಸೊ ಎಲ್ಲ ಕೂಡ ಬಂದು ಈ ಟೈಮ್, ಅದಕ್ಕೆ ನಾವು ಕಪ್ ಹೊಡೆದಿದ್ದು.
ನಿಹಾಲ್, ಸೈಕಾಲಜಿ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡತ್ತೆ.
ಮತ್
ನಿನ್ನೆ ಸ್ಟೇಡಿಯಂ ನಾವು ನೋಡಿದಾಗ, ಅಹಮದಾಬಾದ್ನ ಹೊರಗಡೆನೂ ನಾವು ನೋಡಿದಾಗ ಫುಲ್ RCB fans, ಅದು ಎಲ್ಲೋ ಒಂದು ಕಡೆ ಪ್ಲೇಡ್ ಅ ಮೇಜರ್ ರೋಲ್ ಪಂಜಾಬಿಗೂ ಕೂಡ.
ಖಂಡಿತ. ಇವಾಗ ನೀವು ಆಡ್ತಿರ್ಬೇಕಾದ್ರೆ, ಇವಾಗ ನಿನ್ನೆ ನಾವು ನೋಡ್ದಂಗೆ RCB 4 ಹೊಡೆದಾಗ ಅಥವಾ 6 ಹೊಡೆದಾಗ ಎಷ್ಟು ಜೋರಾಗಿ ಸೌಂಡ್ ಬರ್ತಾಯಿತ್ತು. ಅದೆಷ್ಟು ನೀವು ಹೇಳ್ದಂಗೆ ಆವಾಗಲೇ ಶ್ರೇಯಸ್ ಅಯ್ಯರ್ ಔಟ್ ಇದ್ದಾಗ ಎಷ್ಟು ಅದೊಂಥರ ಜೋಶೇ ಬೇರೆ. ಆವಾಗ ಏನಾಗುತ್ತೆ, ಟೀಮ್ ಸ್ವಲ್ಪ ನಮ್ಮ ಕಡೆ ಹೋಗ್ತಾ ಇಲ್ಲದೆ ಇರೋ ಟೈಮಲ್ಲಿ ಕ್ರೌಡು ನಮ್ಮ ಕಡೆ ಇದ್ದರೆ ಅದೆಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಯಾಕಂದರೆ ಮ್ಯಾಟ್ರ್ T20 ಕ್ರಿಕೆಟಲ್ಲಿ ಮ್ಯಾಟ್ರ್ ಆಫ್ 1-2 ಓವರು ಆ ಕಡೆ ಆದರೆ ನಮ್ಮ ಕಡೆ ಆದರೆ ಅದೇ ಸಾಕಾಗುತ್ತೆ.
ಹೌದು.
ಸೊ ಆ ಜೋಶ್ ಏನು ಕ್ರೌಡ್ ಕೊಡುತ್ತೆ, ನೀವು ಆ ಕಡೆ ನೋಡಿದಾಗ ಈ ಕಡೆ ನೋಡಿದಾಗ ಬರೀ ನಮ್ಮ ಟೀಮ್ ಅವ್ರ ಜರ್ಸಿನೇ ಇದ್ದರೆ ಅದೇ ಒಂಥರ ನಮ್ಗೆ ಜೋಶ್ ಕೊಡುತ್ತೆ.
ಹ್ಮ್
ಸೊ ಖಂಡಿತವಾಗ್ಲೂ ಇದು ಎಲ್ಲಿ ಹೋದ್ರೂ RCBಗೆ ಇದು ಕೊರತೆನೇ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲಿ ಯಾವ ಗ್ರೌಂಡ್ಗೆ ಹೋದ್ರೂ ನೀವು ಮೆಜಾರಿಟಿ ಅಟ್ಲೀಸ್ಟ್ 70 to 80% RCB ಫ್ಯಾನ್ಸೇ ಇರ್ತಾರೆ.
ಹ್ಮ್ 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 ಪಂಜಾಬ್ ಪ್ಲೇಡ್ ವೆಲ್ ಈ ಸೀಸನ್ನಲ್ಲಿ, ತುಂಬ ಚೆನ್ನಾಗಿ.
ಖಂಡಿತ. ಯಾಕಂದರೆ ಅವರು ಈಗ ಅವ್ರಿಗೂ ಕ್ರೆಡಿಟ್ ಕೊಡಲೇಬೇಕಾಗುತ್ತೆ. ಯಾಕಂದರೆ ಅವರು ಹೊಸ ಟೀಮ್ ಬಿಲ್ಡ್ ಮಾಡಿದ್ರು, ಅವರು ಶ್ರೇಯಸ್ ಅಯ್ಯರ್ ಅಂಡ್ರಲ್ಲಿ ಒಂದು ಸಾಲಿಡ್ ಕೋರ್ ಬಿಲ್ಡ್ ಮಾಡಿದ್ದಾರೆ. ಅವ್ರಿಗೂ ಇವಾಗ ನೆಕ್ಸ್ಟ್ 3 ವರ್ಷ RCBಗೆ ಯಾರಾದರೂ ಕಾಂಪಿಟೇಷನ್ ಚೆನ್ನಾಗಿ ಕೊಡ್ತಾರೆ ಅಂದರೆ ಅದು ಖಂಡಿತ ಪಂಜಾಬ್ ಒಂದು ಇದ್ದೇ ಇರ್ತಾರೆ. ಯಾಕಂದರೆ ಅವ್ರ ಕೋಚಿಂಗ್ ಸ್ಟಾಫು ಅದೇ ರೀತಿ ಇದೆ.
ಹ್ಮ್ ಹ್ಮ್
ಸೊ ಕ್ರೆಡಿಟ್ ಅವ್ರಿಗೂ ಕೊಡಲೇಬೇಕು, ಚೆನ್ನಾಗಿ ಆಡಿದ್ರು ಅವರು.
ಹ್ಮ್ ಹ್ಮ್
ಯಾಕಂದರೆ ಲೀಗ್ ಫೇಸಲ್ಲಿ ಅವರೇ ಟಾಪ್ ಫಿನಿಶ್ ಮಾಡಿದರು.
ಹೌದು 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 ಹೌದು.
ಸೊ ಅವರು ಕ್ರೆಡಿಟ್ ಖಂಡಿತ ಅವರು ಒಂದು ಬರೋ ವರ್ಷದಲ್ಲಿ ನಮ್ಗೆ ಫೈನಲ್ಸಲ್ಲಿ ಅವರು ಸಿಗ್ತಾರೆ.
<laughs> ಸೊ ನೆಕ್ಸ್ಟ್ ಇಯರ್ ಫೈನಲ್ಗೆ ಹೋಗೇ ಹೋಗ್ತೀವಿ ಅನ್ನೋ ಕಾನ್ಫಿಡೆನ್ಸ್.
ಖಂಡಿತ ಖಂಡಿತ.
ಎಸ್, ಸೊ ಪ್ರಕಾಶ್ ಅವರೇ, ಹಂಗಾರೆ ರೆಡಿನಾ ಇವಾಗ ಸೆಲೆಬ್ರೇಷನ್ಗೆಲ್ಲ?
ಮೇಡಮ್ ರೆಡಿ ಅದೀವ್ರಿ. ಇನ್ನೊಂದು ಬಹಳ ನಾವು ಮುಖ್ಯವಾದ ವಿಷಯ ಹೇಳ್ಬೇಕ್ರಿ ಮೇಡಮ್. ಏನಂದ್ರ ಹೋದ ವರ್ಷ ಹರಾಜಿನಲ್ಲಿ ನಮ್ಮ ಟೀಮ್ ಅನ್ನ ಏನ್ ಖರೀದಿ ಮಾಡಿದ್ರು ನಮ್ಮ RCB management ದವರು, ಸಾಕಷ್ಟು ಟ್ರೋಲ್ ಆಗಿತ್ತು.
ಹಾ,
ಏನ್ ಬಾಲಿಂಗ್ ತಗೊಂಡರ, ಏನ್ ಬ್ಯಾಟಿಂಗ್ ತಗೊಂಡರ, ಚಲೋ ಚಲೋ ಪ್ಲೇಯರ್ಗೆಲ್ಲ ಬಿಟ್ಟು ಇವ್ರಿಗೆ ಬುದ್ಧಿ ಐತ ಇಲ್ಲ ಅಂತ ಸಾಕಷ್ಟು ಟ್ರೋಲ್ ಆಗಿತ್ತು. ನಾವು ಮಾತಾಡಿದ್ವಿ.
ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಹೇಳ್ತಾ ಇದ್ರು, ಚಿಕ್ಕ ಚಿಕ್ಕ ಮಕ್ಕಳು ಹೇಳ್ತಾ ಇದ್ರು ನೀವು ಬಿಡ್ಡಿಂಗ್ ಅಲ್ಲಿ ಯಾರನ್ನ ತಗೋಬೇಕಿತ್ತು, ಯಾರನ್ನ ತಗೋಬಾರ್ದಿತ್ತು ಅಂತ.
ಆದ್ರ ಹೌದ್ರಿ ಮೇಡಮ್. ಆದ್ರ ಹೌದೌದು, ಅವರು ವಿಚಾರ ಬ್ಯಾರೆ ಐತ್ರಿ. ಅವ್ರ ವಿಚಾರ ಏನಂತ ನಮಗ ನಿನ್ನೆ ರಾತ್ರಿ ಗೊತ್ತಾಗೈತ್ ನೋಡ್ರಿ ಮೇಡಮ್. ಬಿಟ್ಟ ದಿನ ಅದಕ್ಕೊಂದು ದೊಡ್ಡ ಸೆಲ್ಯೂಟ್ ಹೊಡಿಬೇಕು. ನಮ್ಮ ಏನ್ RCB coaching ಯಾರ್ಯಾರು ಕೊಟ್ರ ಮತ್ತ ಮ್ಯಾನೇಜ್ಮೆಂಟ್ ಅವ್ ನೀರ್ ಕುಡಿಯಾಕ ಬಿಟ್ಟಾಗ ಪಟಾಪಟ ಬಂದ್ ಅವ್ರಿಗೆ ಮೋಟಿವೇಟ್ ಮಾಡೋದೇನು, ಮಾತಾಡೋದೇನು, ಹಂಗ ಹಾಕಿರ್ಲಿ ಬಾಲ್, ಹಿಂಗ ಹಾಕಿರ್ಲಿ ಬಾಲ್, ಏನ್ರಿ ಅವ್ರದ್ದು ಏನ್ ಹೇಳ್ಬೇಕ ಹೇಳ್ರಿ. ಅವ್ರಿಗೆ ಒಂದ್ ದೊಡ್ಡ ಸೆಲ್ಯೂಟ್ ಹೊಡಿಬೇಕು.
ಹ್ಮ್
ಮತ್ತ ಅಹಮದಾಬಾದ್ ಸ್ಟೇಡಿಯಂದಾಗ್ರಿ ಒಂದ್ ಪಂಜಾಬ್ ಪ್ಲೇಯರ್ ನಾವ್ ಹುಡುಕಿದ್ರು ಸಿಗಂಗಿಲ್ರಿ ಅಲ್ಲಿ ಮಂದ್ಯಾಗ. ಓಸು RCB red army ರೀ ಮೇಡಮ್, ಪೂರ್ತಿ ತುಂಬಿ ತುಳಕ್ಲಾಕತ್ತೈತ್ರಿ ಸ್ಟೇಡಿಯಂ. ಎಲ್ಲಿ ನೋಡ್ತಾರೆ ಅಲ್ಲಿ ಮಂದಿ, ನಮ್ಮ ಮಂದಿ ರೀ ಮೇಡಮ್. ಎಷ್ಟೋ ಮಂದಿಗೆ ಟಿಕೆಟ್ ಸಿಕ್ಕಿಲ್ಲ. 1.5 ಲಕ್ಷ 2 ಲಕ್ಷ ಮಂದಿ ಕುಂದಿರ್ತೈತ್ರಿ. ಓಸು ಮಂದಿ ನಮ್ಮ RCB ಮಂದಿ ಎಲ್ಲಾ ದೇಶದಾಗ ಎಲ್ಲೆಲ್ಲ ಅದಾವ ನಮ್ಮ RCB ಮಂದಿ ಓಸುರು ಹೊಕ್ಕಿ ಮ್ಯಾಚ್ ನೋಡಕ್ ಹೋಗಿದ್ರು. ಬಾಳ ಕೆಟ್ಟ ಸ್ಟೇಡಿಯಂ ಮ್ಯಾಗು ಕೂತಿದ್ ಕಾಣ್ತೈತ್ರಿ ಮಂದಿ ಅಲ್ಲಿ.
ಹ್ಮ್ ಹ್ಮ್
ಸ್ವಲ್ಪ ಅವಕಾಶ ಮಾಡಿ ಕೊಟ್ಟಿದ್ರ ಆ ಸೆಲೆಬ್ರಿಟಿ ಮಂದಿನೂ ಒಳಗ್ ಬಂದ್ ಬಿಡ್ತಿದ್ರು. ಬಟ್ ಬಾಳ ನಮ್ಮ ಮ್ಯಾನೇಜ್ಮೆಂಟಿಗೆ ಮಾತ್ರ ಒಂದ್ ದೊಡ್ಡ ಸೆಲ್ಯೂಟ್ ಹೊಡಿಬೇಕು ಮೇಡಮ್. ಬಾಳ ಚಲೋ ಟೀಮ್ ರೆಡಿ ಮಾಡ್ಯಾರ್ರಿ. ಇನ್ನು 2-3 ವರ್ಷದಾಗ ಇನ್ನೊಂದ್ 2 ಕಪ್ ಪಕ್ಕ ಹೊಡಿತೀವ್ರಿ ಮೇಡಮ್ ನಾವ್.
ಓ ರೈಟ್, ಈಗ್ಲಿಂದಾನೇ ನಾವು ರೆಡಿ ಆಗೋಣ ಹಾಗಾದ್ರೆ. Prateek, starting from the bidding till date RCB ಯಾವ ರೀತಿ ಮೇಜರ್ ರೋಲ್ ಪ್ಲೇ ಮಾಡ್ತು ಅನ್ನೋದು, ಅದರ ಜೊತೆ ಜೊತೆಗೆ ಈ ಬಾರಿ selection played a major role. And ಬರೀ ಬ್ಯಾಟರ್ಸ್ ಮಾತ್ರ ಅಲ್ಲ, ಬ್ಯಾಟ್ಸ್ಮನ್ಸ್ ಮಾತ್ರ ಅಲ್ಲ, ಬೌಲರ್ಸ್ ಯಾವ ರೀತಿ ರೋಲ್ ಪ್ಲೇ ಮಾಡಬಹುದು ಅನ್ನೋದು ಈ ಬಾರಿ RCB ಕಲ್ತಿದೆ. ಇಷ್ಟು ವರ್ಷಗಳು ಯಾರು ಹಿಟ್ ಮಾಡ್ತಾರೆ, ಬ್ಯಾಟ್ನಿಂದ ಹಿಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿತ್ತು. ಆದರೆ ಹೋಲ್ಸಮ್ ಆಗಿ ಟೀಮ್ನ ತಗೊಂಡಾಗ ಏನಾಗುತ್ತೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಓನ್ಲಿ RCBಗೆ ಮಾತ್ರ ಅಲ್ಲ, ಎಲ್ಲ IPL ಟೀಮ್ಗಳಿಗೂ ಒಂದು ಒಂದು ಒಳ್ಳೆ ಉದಾಹರಣೆ ಸೆಟ್ ಮಾಡಿದೆ ಈ ಸಲ.
ಹೌದ್ರಿ, ನೀವು ಹೇಳಿದ್ 100% ಕರೆಕ್ಟ್. ನೋಡ್ರಿ, ನಿನ್ನೆನು ಡಿಸ್ಕಸ್ ಮಾಡ್ತಿದ್ವಿ. ಫಸ್ಟ್ ಅವ್ರದ್ದು ಈ ಮೇನ್ ಏಮ್ ಏನಿತ್ತು, ಎಕ್ಸ್ಪೀರಿಯನ್ಸ್ ಇದ್ದ ಪ್ಲೇಯರ್ಸ್ ಇಂಡಿಯನ್ ಪ್ಲೇಯರ್ಸಿಗೆ ಆಡ್ ಮಾಡ್ಕೊಳ್ಳೋಣ ಅಂತ. ಸೊ ನಿನ್ನೆನು ನೋಡಿದ್ರೆ ನೀವು ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಜಿತೇಶ್ ಶರ್ಮಾ, ಇವ್ರ ಮೂರಂತ ಪ್ಲೇಯರ್ ಯಾವಾಗ ಪ್ರೆಷರ್ ಇತ್ತು ಅವಾಗ ಸ್ಟೆಪ್ ಅಪ್ ಆದ್ರು. ಅಂತ ಪ್ಲೇಯರ್ ತಗೊಳ್ಳೋದೇ ಮೇನ್ ಗೇಮ್ ಗೋಲ್ ಇತ್ತು ಅವ್ರದ್ದು ಆಪ್ಷನಲ್. ಆಮೇಲೆ ಇನ್ನೊಂದು ನಾವು ಹೇಳ್ದಂಗೆ ಏನಂದ್ರೆ, ಈಗ ವಿರಾಟ್ ಕೊಹ್ಲಿ ಇದಾರೆ, ಅವ್ರಿಗೆ ಕಾಂಪ್ಲಿಮೆಂಟ್ರಿ ಯಾರು ಬೆಸ್ಟ್ ಆಗ್ತಾರೆ ಆ ತರ ಕಾಂಬಿನೇಷನ್ ಮಾಡ್ತಿದ್ರು. ಈಗ ನೆಕ್ಸ್ಟ್ ಫಿಲ್ ಸಾಲ್ಟ್ ಇದ್ರು, ಅದಾದ್ಮೇಲೆ ಇನ್ನೊಬ್ಬ ಸ್ಪಿನ್ ಇಟ್ರು ಮಯಾಂಕ್ ಅಥವಾ ದೇವದತ್.
ಹ್ಮ್
ಬೌಲಿಂಗ್ ಅಲ್ಲೂ ಅಷ್ಟೇ, ಹೇಜಲ್ವುಡ್ ಬಂದ್ರೆ ಅವನ ಜೊತೆ ಯಾರು ಕರೆಕ್ಟ್ ಮ್ಯಾಚ್ ಆಗ್ಬೋದು, ಜೋಡಿ ಯಾರಾಗ್ಬೋದು, ಭುವನೇಶ್ವರ್. ಸ್ಪಿನ್ ಒಳಗ್ ಕೃಣಾಲ್ ಇದ್ರೆ ಅವ್ನ್ ಜೋಡಿ ಯಾರಾಗ್ಬೋದು, ಶ್ರೇಯಾಸ್. ಈ ತರ ಪ್ಲಾನಿಂಗ್ ಮಾಡಿ ಹಿಂಗ್ ಪೇರಿಂಗ್ ಮಾಡ್ಕೊಂಡು 1 2 3 4 5 6 ಬೇರೆ ಜೋಡಿ, ಮತ್ತೆ ಕೆಳಗ್ 3 ಬೇರೆ ಜೋಡಿ, ಆ ತರ ಒಂದ್ ಪಜಲ್ ಜಾಯಿನ್ ಮಾಡ್ಕೊಂಡಿದ್ದು ನಮಗೆ ಒಂದ್ ಸ್ಟೆಪ್ ಅವ್ರು ಮುಂದ್ ಹೋಗಿದ್ರು ಕೋಚಸ್ ಎಲ್ಲ. ಆ ತರ ಪ್ರೊಸೆಸಸ್ ಸೆಟ್ ಮಾಡಿದ್ ನಮಗ್ ತುಂಬಾ ಹೆಲ್ಪ್ ಆಯ್ತ್ರಿ. ಸೊ ಅದ ಮೇನ್ 50% ಅಲ್ಲೇ ಆಕ್ಷನ್ ಒಳಗೆ ನಾವು ಗೆದ್ದಿದ್ವಿ.
ಲವ್ಲಿ.
ಅದಕ್ಕೆ ನಾನು ನಿಹಾಲ್ ಈಗ ಪ್ರಕಾಶ್ ಅವರು ಹೇಳ್ತಿದ್ದಂದ್ರೆ ಈಗ 2 ಇಯರ್ಸ್ ಸೇಮ್ ಟೀಮ್ ಇರುತ್ತೆ, ಆ ತರ ಒಳ್ಳೆ ಟೀಮ್ ಸೆಟ್ ಮಾಡಿದ್ರಿಂದ ನಮ್ ಚಾನ್ಸಸ್ ಜಾಸ್ತಿ ಇದೆ ಗೆಲ್ಲೋದು.
ಆ್ಯಂಡ್ ಇದು ಬರೀ RCBಗೆ ಮಾತ್ರ ಅಲ್ಲ, ನನಗನ್ಸೋದು ಒಂದು ಟೀಮನ್ನು ನಾವು ಬಿಡ್ ಮಾಡಬೇಕಾದ್ರೆ, ತಗೋಬೇಕಾದ್ರೆ ಏನೇನು ಗಮನ ಹರಿಸ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆನ ಇವಾಗ I think RCB set ಮಾಡಿಬಿಟ್ಟಿದೆ ಅನ್ಸುತ್ತೆ. ಫೈನಲ್ ವರ್ಡ್ಸ್ ನಿಹಾಲ್, ಇವತ್ತು ಸೆಲೆಬ್ರೇಷನ್ ಸ್ಟಿಲ್ ಕಂಟಿನ್ಯೂಸ್, ಇನ್ನು ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಇವಾಗ. ಅರ್ಧ ಸೆಲೆಬ್ರೇಷನ್ ರಾತ್ರಿ ಮುಗ್ದಿದೆ, ಇವತ್ತು ಇಡೀ ದಿನ ಸೆಲೆಬ್ರೇಷನ್. I think ಇವತ್ತು ನೈಟ್ ಕೂಡ ಸೆಲೆಬ್ರೇಷನ್ ಕಂಟಿನ್ಯೂ ಆಗುತ್ತೆ.
ಖಂಡಿತ. ಇವಾಗ ಟೀಮ್ ನಿನ್ನೆ ಟೀಮ್ ಇರಲಿಲ್ಲ, ಇವಾಗ ಟೀಮ್ ಬರ್ತಾ ಇದೆ, ಕಪ್ ಜೊತೆ ಬರ್ತಾ ಇದೆ. ಸೊ ಅದು ನೋಡೋ ಖುಷಿನೇ ಬೇರೆ. ಇವಾಗ ಟೀಮ್ ಗ್ರೌಂಡಲ್ಲಿ ಹೋದಾಗ ನಿಮಗೆ ಬರೀ ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಇರುತ್ತೆ, ಬಟ್ ಇವಾಗ ಪೆರೇಡ್ ಬೇರೆ ಹೋಗ್ತಾ ಇದೆ. ಸೊ ಅದು ಹೆಂಗಿರುತ್ತೆ ಅಂತ ಅದು ನೋಡೋಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮಧ್ಯದಲ್ಲಿ ದಿನೇಶ್ ಕಾರ್ತಿಕ್ದು ರೋಲ್ ಸಖತ್ ಹೇಳಲೇಬೇಕಾಗುತ್ತೆ.
ದಿನೇಶ್ ಕಾರ್ತಿಕ್,
ಯಾಕಂದರೆ ನೀವು ಯಾವುದೇ ಪ್ಲೇಯರ್ ಹತ್ರ ಕೇಳಿ RCBಯಲ್ಲಿ ಇಂಟರ್ವ್ಯೂ ಹೇಳುವಾಗ ದಿನೇಶ್ ಅಣ್ಣ, DK ಅಣ್ಣ, DK ಅಣ್ಣ ಅಂತ ಹೇಳ್ತಾನೆ ಇರ್ತಾರೆ.
DK
ಯಾಕಂದರೆ ಅಷ್ಟು ರೋಲ್ ಕ್ಲಾರಿಟಿ ಕೊಟ್ಟಿದ್ದಾರೆ, ಅಷ್ಟು ಅವ್ರದ್ದು ಇಂಪಾರ್ಟೆನ್ಸ್, ಅದೇನು ಸ್ಟ್ಯಾಚರ್ ಇದೆ. ಯಾಕಂದರೆ ವಿರಾಟ್ ಜೊತೆ ಅದು ಕಂಬ್ರಾಯ್ಡ್ರಿನೂ ಚೆನ್ನಾಗಿತ್ತು. ಸೊ ಅವ್ರ ರೋಲ್ ಸಖತ್ ಇಂಪಾರ್ಟೆಂಟ್, ಅವ್ರನ್ನ ಮರೆಯಂಗೆ ಇಲ್ಲ.
ಮರೆಯಂಗೆ ಇಲ್ಲ, ಯಾಕೆಂದ್ರೆ ಸ್ಟಾರ್ಟಿಂಗ್ ಫ್ರಮ್ the bidding ಅದಾದ ನಂತರನು
ಸೊ ಅವರು RCB ಅವ್ರು ಯಾವಾಗ ಸೋಷಿಯಲ್ ಮೀಡಿಯಲ್ಲಿ ವೀಡಿಯೋ ಹಾಕ್ತಾಯಿದ್ರು, ಆ DK ಆ ಪ್ಲ್ಯಾನಿಂಗಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದರು, ಎಷ್ಟು ಟ್ಯಾಕ್ಟಿಕಲಿ ಆಗಲಿ ಸ್ಟ್ರಾಟಜಿಕಲಿ ಆಗಲಿ ಎಷ್ಟು ಇನ್ವಾಲ್ವ್ಮೆಂಟ್ ಇತ್ತು, ಆ ರಿಸಲ್ಟ್ ಇವತ್ತು ಬಂದಿದೆ.
ಇವತ್ತು ನಮ್ಮೆಲ್ಲರ ಕಣ್ಣು ಮುಂದೆ ಬಂದಿದೆ. ಫೈನಲ್ ವರ್ಡ್ಸ್ ರವಿ ಅವರೇ.
The party is on, the party goes, that's it.
Thank you so much. 4 ಜನರಿಗೆ ಪಾರ್ಟಿ ಶುರು ಆಗಿದೆ, ಇನ್ನೂ ಕಂಟಿನ್ಯೂ ಆಗತ್ತೆ. ಮಧ್ಯಾಹ್ನದ ಮೇಲೆ ಹುಷಾರು, ಬೆಂಗಳೂರಿನ ಸುತ್ತಮುತ್ತ ಇರೋರು ಯಾರಿದ್ದೀರಾ, ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಇರೋರು ಸ್ವಲ್ಪ ಹುಷಾರಾಗಿರಿ. ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ ಡೆಫಿನೆಟ್ಲಿ, ಯಾಕಂದ್ರೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. RCB ತಂಡ ಬೆಂಗಳೂರಿಗೆ ಬರೋದಿದೆ, ವಿಧಾನಸೌಧದಿಂದ ಚಿನ್ನಸ್ವಾಮಿವರೆಗೆ ವಿಕ್ಟರಿ ಪರೇಡ್ ಇರುತ್ತೆ. ಇದು ಈ ಹೊತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ. ಈಗೊಂದು ಸ್ಮಾಲ್ ಬ್ರೇಕ್ ಇರುತ್ತೆ. ಬ್ರೇಕ್ ನಂತರ ನನ್ನ ಕಲೀಗ್ ಮುಂದಿನ ಸುದ್ದಿ ತಿಳಿಸ್ಕೊಡ್ತಾರೆ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.